ಮನೆ ಕೆಲಸ ಮಾಡುವಂಥವ್ರು, ಸಣ್ಣ ಸಣ್ಣ ಹುಡುಗಿರು, ಫ್ಯಾಮಿಲಿ ಮೆಂಬರ್ಸು, ಇಂಡಿಯಾದಲ್ಲ ಇಡೀ ಜಗತ್ತಿನಲ್ಲೇ ಇದೊಂದು ಭಾಳ ವಿಶೇಷವಾದಂತಹ ಸೆಕ್ಸ್ ಹಗರಣ ಅಂತ ಹೇಳ್ಬಿಟ್ಟು ನನಗೆ ಅನಿಸ್ತಾ ಇದೆ. ಮಾಳವಿಕಾ ಅಂತವರು ಭಾಳ ಜನ ಇದ್ದಾರೆ. ತಮ್ಮ ಪೊಲಿಟಿಕಲ್ ಎಂಡ್ಸ್ಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ. ಅದು UP ಇರ್ಬೋದು, ಬಿಹಾರ್ ಇರ್ಬೋದು, Karnataka ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಎಲ್ಲ ಕಡೆ ಕೂಡ ಈ ಹೆಣ್ಣು ಮಕ್ಕಳ ಸ್ಥಿತಿ ದಾರುಣವಾಗಿದೆ. ಒಂದು ಆರ್ಡಿನರಿ ಲವ್ ಸ್ಟೋರಿ ಅದು. ಒಬ್ಬ ಗಂಡು ಒಬ್ಬ ಹೆಣ್ಣಿನ ನಡುವೆ ಆಗಿರುವಂಥ ಸ್ಟೋರಿ ಅದು. ಆ ಲವ್ ಸ್ಟೋರಿಗೆ ಲವ್ ಜಿಹಾದ್ ತಂದು ಎಲೆಕ್ಷನ್ ಬಳಸ್ಕೊಂಡ್ರು. ಎಲೆಕ್ಷನ್ನಲ್ಲಿ ಆತ ಪೂರ್ತಿಯಾಗಿ ನೆಲ ಕಚ್ಚಿಬಿಟ್ಟಿದ್ದ ಪ್ರಹ್ಲಾದ್ ಜೋಶಿ. ಆ ಪ್ರಹ್ಲಾದ್ ಜೋಶಿಗೆ ಮತ್ತೆ ಜೀವ ಕೊಡಲಿಕ್ಕೆ ಆ ನೇಹಾನ ಬಳಸ್ಕೊಂಡ್ರು.
TV14 ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನಮಸ್ಕಾರ.
ಈಗ ಪ್ರಸ್ತುತ ರಾಜ್ಯದಲ್ಲಿ ಏನು ನಡೀತಾ ಇದೆ ಆ ಘಟನೆ ಬಗ್ಗೆ ನಾನು ನಿಮ್ಮನ್ನು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ಪೆನ್ ಡ್ರೈವ್ ಪ್ರಕರಣ. ಈ ಪೆನ್ ಡ್ರೈವ್ ಪ್ರಕರಣ ಪ್ರಾರಂಭದಲ್ಲಿ ಪ್ರಜ್ವಲ್ ರೇವಣ್ಣವ್ರ ಮೇಲೆ ಆರೋಪ ಬಂತು. ಅವರು ಕೋರ್ಟಿಂದ ಸ್ಟೇ ತಂದಿದ್ರು ಕಾರಣಕ್ಕೆ ಮಾಧ್ಯಮಗಳು ಧ್ವನಿ ನಿಲ್ಲಿಸಿದ್ವು. ಕೆಲವೇ ಕೆಲವು ಮಾಧ್ಯಮಗಳು ಮಾತಾಡಿದ್ದಕ್ಕೆ ಇದು ಬೆಳಕಿಗೆ ಬಂತು. ಇದರಲ್ಲಿ ಮುಖ್ಯವಾಗಿ ಇವಾಗ ಆರೋಪ ಬಂದಿರೋದೇನು ಅಂತಂದರೆ, ಕಾಂಗ್ರೆಸ್ ಸರ್ಕಾರ ಇದರಲ್ಲಿ ಇನ್ವಾಲ್ವ್ ಆಗಿದೆ. ಕಾಂಗ್ರೆಸ್ ಸರ್ಕಾರವೇ ಇನ್ವಾಲ್ವ್ ಆಗಿ ಆ ಮಹಿಳೆಯರನ್ನು ಬೀದಿಗೆ ತಂದಿದ್ದಾರೆ, ಇದು ಅಕ್ಷಮ್ಯ ಅನ್ನುವಂತಹ ಒಂದು ಆರೋಪ ಕೇಳಿಬರ್ತಾ ಇದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ನನಗೆ ಅರ್ಥ ಆಗದೆ ಇರೋದೇನು ಅಂತಂದರೆ, ಅಲ್ಲೊಂದು ರೇಪ್ ನಡೆದಿದೆ. ರೇಪ್ ಯಾರು ಮಾಡಿದ್ರು, ಸೀರೀಸ್ ಆಫ್ ರೇಪ್ ನಡೆದಿದೆ.
Series of rape sir.
ಅದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ.
ಹಾಂ,
ಅದು ರೇಪ್ ಮಾಡಿದ್ದು ಯಾರು, ಇದು ಯಾರು, ಏನು, ಅವನ್ನ ಅರೆಸ್ಟ್ ಮಾಡಿದ್ರ, ಏನು ಮಾಡಿದ್ರ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ರೇಪ್ ಮಾಡಿದ್ದನ್ನು ಹೇಳ್ದವ್ರು ಯಾರು ಅನ್ನೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದೆಯಲ್ಲ, ಇದು ಹಾಸ್ಯಾಸ್ಪದ ಅನ್ನಿಸ್ತಾ ಇದೆ. ಅದು ಕಾಂಗ್ರೆಸ್ ಮಾಡಲಿ, ಕಮ್ಯುನಿಸ್ಟ್ ಮಾಡಿರಲಿ, BJPನೇ ಮಾಡಿರಲಿ, ಯಾರೇ ಮಾಡಿರಲಿ, ಮೊದಲು ಇನ್ಸಿಡೆನ್ಸ್ ಏನು ನಡೀತು, ಇನ್ಸಿಡೆನ್ಸ್ ಯಾಕೆ ನಡೀತು, ಇನ್ಸಿಡೆನ್ಸಿಗೆ ಕಾರಣ ಏನು, ಯಾರು ಆ ವಿಕ್ಟಿಮ್ಸ್ ಯಾರು ಅನ್ನೋದ್ರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಬೇಕೇ ಹೊರತು ನಮ್ಮ ಕಾನ್ಸಂಟ್ರೇಷನ್ನ ಡೈವರ್ಟ್ ಮಾಡಲಿಕ್ಕೆ ಅವ್ರು ಮಾಡಿದ್ರು, ಇವ್ರು ಮಾಡಿದ್ರು, ಅವ್ರು ಎಕ್ಸ್ಪೋಸ್ ಮಾಡಿದ್ರು, ಇವ್ರು ಎಕ್ಸ್ಪೋಸ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಅದನ್ನು ನಾವೊಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ಗೆ ಹೋಗಿದ್ದು ಅಂತಂದರೆ, ಸುಮಾರು 2 ವರ್ಷಗಳಿಂದ ಆ ಇನ್ಸಿಡೆನ್ಸ್ಗಳು ನಡೆದಿದ್ದಾವೆ. ಅವ್ರು ಹೇಳೋ ಪ್ರಕಾರನೇ 2956 ಇನ್ಸಿಡೆನ್ಸ್ಗಳು ನಡೆದಿದ್ದಾವೆ, 76 56 ಇನ್ಸಿಡೆನ್ಸ್ ನಡೆದಿದ್ದಾವೆ ಅಂತ ಹೇಳ್ತಾ ಇದ್ದಾರೆ.
76.
ಅದನ್ನು ಹೆಂಗೆ ನಡೀತು, ಯಾಕೆ ನಡೀತು, ಏನು ಅಷ್ಟು ಹೈ ಪ್ರೊಫೈಲ್ ಫ್ಯಾಮ್ಲಿಯಿಂದ ಬಂದವರಿಂದ ಯಾಕೆ ನಡೀತು, ಎಷ್ಟು ಜನ ಹೆಣ್ಮಕ್ಳು ಯಾಕೆ ಇದಕ್ಕೆ ವಿಕ್ಟಿಮ್ಸ್ ಆದರು, ಇದ್ರ ಬಗ್ಗೆ ನಾವು ಆಲೋಚನೆ ಮಾಡೋದು ಬಿಟ್ಬಿಟ್ಟು ಇದನ್ನು ಹೇಳ್ದವ್ರು ಯಾರು, ಇದನ್ನು ಕಂಡಿಡಿದವ್ರು ಯಾರು, ಇದ್ರ ಬಗ್ಗೆ ಯೋಚನೆ ಮಾಡೋದು ಇದೆಯಲ್ಲ, that itself is wrong ಅಂತ ಅನಿಸುತ್ತೆ ನನಗೆ. ನಾವು ಕಾನ್ಸಂಟ್ರೇಟ್ ಮಾಡಬೇಕು ಅದು ಅದರ ಮೇಲೇ ಹೊರತು ಅದು ಕಾಂಗ್ರೆಸ್ಸೇ ಮಾಡ್ರಿ. ಈಗ ಕಾಂಗ್ರೆಸ್ ಮಾಡಿದರೂ ಕೂಡ ನಾನು It's a political issue. ಒಂದು ಪೊಲಿಟಿಕಲ್ ಇಶ್ಯೂನ ಒಂದು ಪೊಲಿಟಿಕಲ್ ಪಾರ್ಟಿ ಬಳಸ್ಕೊಳ್ದೇ ಇದ್ರೆ ಅದು ಪೊಲಿಟಿಕಲ್ ಪಾರ್ಟಿ ಅಂತ ಹೆಂಗೆ ಕರಿತೀರಿ ನೀವು?
ಅಲ್ಲ ಸರ್, ಈಗ ಪೊಲಿಟಿಕಲ್ ಇಶ್ಯೂ ಅಂತಂದರೆ ಹೆಣ್ಮಕ್ಳ ಬದುಕುಗಳನ್ನ ಬೀದಿಗೆ ಬಂದಿದ್ದಾರೆ, ಅವ್ರ ಮುಖಗಳನ್ನ ಅನಾವರಣ ಮಾಡಿದ್ದಾರೆ, ಅದು ಹೆಂಗೆ ರಾಜಕಾರಣಿ ಬಳಸೋಕ್ಕಾಗತ್ತೆ ಅಂತ.
ಹೆಣ್ಣು ಮಕ್ಕಳನ್ನ ಅದನ್ನು ನೋಡಿ ಈಗ ಹೇಳ್ತಾ ಇದ್ದೀನಿ. ಫಸ್ಟ್ ಆಫ್ ಆಲು ಆ ಇನ್ಸಿಡೆನ್ಸ್ನಲ್ಲಿ ಭಾಳ ಮುಖ್ಯವಾಗಿ ನಮಗೆ ಕೇಳಿಸ್ತಾರಂಥ ಹೆಸರು ದೇವರಾಜೇಗೌಡ. ದೇವರಾಜೇಗೌಡ ಕಾಂಗ್ರೆಸ್ನವನಲ್ಲ, ಆತ BJP ಅವನು.
BJP.
BJP ಮತ್ತು JDS ಇಬ್ಬರು ಕೂಡ ಇವಾಗ ಒಟ್ಟಿಗಿದ್ದಾರೆ, ಅವರಿಬ್ಬರು ಕೂಡ ಸಮ್ಮಿಲನ ಮಾಡಿಕೊಂಡಿದ್ದಾರೆ. ಈಗ ನಾವು ಯೋಚನೆ ಮಾಡಬೇಕಾದ್ರೇನು, ಇದನ್ನು ಅವ್ರು ಏನು ಹೇಳ್ತಾ ಇದ್ದಾರೆ, DK Shivakumar ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ ಅನ್ನೋ ಥರ ಹೇಳ್ತಾ ಇದ್ದಾರೆ. ಅದನ್ನ DK Shivakumar involve ಆಗಲಿಕ್ಕೆ ಏನಾದರೂ ಯಾವುದಾದ್ರೂ ಒಂದು ಇನ್ಸಿಡೆನ್ಸ್ ಇದೆಯಾ? ದೇವರಾಜೇಗೌಡ ಏನು ಹೇಳ್ತಾನೆ, ಇದನ್ನು ಪ್ರೆಸ್ ಮುಂದ್ಗಡೆ ಹಾಕ್ತಾನೆ. ಹಾಕಿದಾಗ ಏನಪ್ಪ ಅಂತೇಳ್ಬಿಟ್ಟು DK Shivakumar ಮಾತಾಡಿದ್ದು ವಾಯ್ಸ್ ಮಾತ್ರ ಕೇಳಿಸುತ್ತೆ, ಅಲ್ಲಿಗೆ ಆಫ್ ಮಾಡ್ತಾನೆ. ಅಲ್ಲಿಂದ ಮುಂದಿಂದ ಏನಾಯಿತು ಅಂತ ಹೇಳ್ತಾ ಇಲ್ಲ. ಆ ಮುಂದೆ
ಇಲ್ಲ, ಅವ್ರು ಹೇಳ್ತಾ ಇರೋದು ಇದು ನನ್ನ ಹತ್ರ ಇದೆ, ನಾನೀಗ ಈ ಪೊಲೀಸ್ನವ್ರ ಮೇಲೆ SIT ಮೇಲೆ ನಂಬಿಕೆ ಇಲ್ಲ, ಮುಂದೆ ನಾನು CBI ಕೊಡ್ತೀನಿ.
ಅದನ್ನೇ ಹೇಳ್ತೀನಿ. ಆಯಿತು, ಇದನ್ನು ಅಷ್ಟಕ್ಕೆ ನಿಲ್ಲಿಸ್ತಾನೆ ಅವನು. ಅಷ್ಟಕ್ಕೆ ನಿಲ್ಲಿಸಿದ್ದನ್ನು ನಾವು ಮುಂದುವರ್ಕೊಂಡು ಹೋಗಿದ್ದು ಅಂತ ಹೇಳಿದ್ರೆ, ಇದನ್ನು ಇವ್ರಿಗೆ ಪರಿಚಯ, ಇದು ದೇವರಾಜೇಗೌಡರನ್ನ ಕರ್ಕೊಂಡೋಗಿರೋದು ಅಲ್ಲಿಗೆ ಶಿವರಾಮೇಗೌಡ. ಶಿವರಾಮೇಗೌಡ ಏನು ಹೇಳ್ತಾ ಇದ್ದಾನೆ, ದೇವರಾಜೇಗೌಡ ಅಲ್ಲಿಗೆ ಯಾಕೆ ನಿಲ್ಲಿಸ್ದ ಅಂತ ಹೇಳಿದ್ರೆ, ಅಲ್ಲಿ DK Shivakumar ಅವರು ಇದನ್ನೆಲ್ಲ ನನ್ನ ಹತ್ರ ತರಬೇಡ್ರಿ, SIT ಕೊಡೋಗ್ರಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನು ಇವ್ರು ನಿಲ್ಲಿಸ್ತಾನೆ.
ಹಾಂ ಹಾಂ ಹಾಂ
SITಗೆ ತಗೊಂಡೋಗ್ರಿ, ನನಗೆ ಯಾಕ್ರಿ ತಗೊಂಬಂತು, ನನ್ನ ತಲೆಗೆ ಯಾಕೆ ಕಟ್ತಿದ್ದೀರಾ, SITಗೆ ತಗೊಂಡೋಗ್ರಿ ಅಂತ ಶಿವಕುಮಾರ್ ಅವ್ರು ಹೇಳ್ತಾ ಇರೋಂಥದ್ದು. ಅಲ್ಲಿಗೆ ದೇವರಾಜೇಗೌಡನ ಬಗ್ಗೆನೇ ಬರುವಂಥ ಅನುಮಾನಗಳು ಪೂರ್ತಿ ಇಡೀ ಇನ್ಸಿಡೆನ್ಸ್ಗಳು ದೇವರಾಜೇಗೌಡನ ನಡವಳಿಕೆ ಮೇಲೆ ಇದಾಗತ್ತೆ. ಪರ್ಟಿಕ್ಯುಲರ್ ಆಗಿ DK Shivakumar ಮತ್ತು ಸಿದ್ದರಾಮಯ್ಯನವ್ರ ಮೇಲೆ ಯಾವಾಗ ಬಂತು ಅಂತ ಹೇಳಿದ್ರೆ, ಅದ್ರ ಹಿಂದಿನ ದಿವಸ ಕುಮಾರಸ್ವಾಮಿ ಮತ್ತು ಇವರು ಅಮಿತ್ ಶಾ ಒಂದು ಸ್ಟಾರ್ ಹೋಟ್ಲಲ್ಲಿ ಮೀಟ್ ಮಾಡ್ತಾರಲ್ಲ, ಅದಾದ ಮೇಲೆ ಆಗಿರುವಂಥ ಕುಕ್ಕಡಪ್ ಸ್ಟೋರಿ ಇದು.
ಹ್ಞೂ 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 ಸರ್,
ಈಗ ಜನಗಳನ್ನು ದಿಕ್ಕು ತಪ್ಪಿಸ್ಲಿಕ್ಕೆ, ಜನಗಳನ್ನು ಆ ಇನ್ಸಿಡೆನ್ಸಿಂದ ಬೇರೆ ಕಡೆಗೆ ಸೆಳೀಲಿಕ್ಕೆ ಮಾಡ್ತಾ ಇರೋಂಥ ತಂತ್ರ ಅಂತ ಅನ್ಸುತ್ತೆ ಇದು.
ಈಗ ಇಡೀ ಪ್ರಕರಣ ಎರಡು ರೂಪಗಳನ್ನ ತಗೊಂಡಿದೆ ಸರ್. ಮೊದಲನೇದು ಏನು ಅಂತಂದರೆ, ಕುಮಾರಸ್ವಾಮಿ ಅವರ ಆ್ಯಂಗಲಲ್ಲಿ ನೋಡೋದಾದರೆ, ಅವರು ಪ್ರಾರಂಭದಲ್ಲಿ ಚುನಾವಣೆಗೆ ಮುಂಚೆ ಇವನು ರೇವಣ್ಣನ ಮಗ ಅಲ್ಲ, ನನ್ನ ಮಗ, ಹಾಗಾಗಿ ನೀವು ಇವನ್ನ ಗೆಲ್ಲಿಸ್ಬೇಕು, ಇದೊಂದು ಸಾರಿ ಅವಕಾಶ ಕೊಡಿ ಅನ್ನುವಾಗ ಸೂಕ್ಷ್ಮವಾಗಿ ಗಮನಿಸಬೇಕು, ಅವನು ತಿದ್ದುಕೊಳ್ತಾನೆ ತನ್ನನ್ನು ಅನ್ನೋ ಮಾತನ್ನು ಉಪಯೋಗಿಸ್ಕೋತಾರೆ, ಅಲ್ಲಿ ಮಾತಾಡ್ತಾರೆ ಮೊದಲನೇದರಲ್ಲಿ. ಇನ್ನು ಪ್ರಕರಣ ಆಚೆ ಬಂದಾಗ ನನ್ನ ಕುಟುಂಬ ಬೇರೆ, ರೇವಣ್ಣವ್ರ ಕುಟುಂಬ ಬೇರೆ, ಅವ್ರಿಗೂ ನನಗೆ ಸಂಬಂಧ ಇಲ್ಲ, ನಾವೇನಿದ್ರು ಪಕ್ಷಗಳ ಕಾರ್ಯಕ್ರಮ ಇದ್ದಾಗ ಜೊತೆಗೆ ಸಿಗ್ತೀವಿ ಅಂತ ಹೇಳ್ತಾರೆ. ಒಂದಕ್ಕೊಂದು ತಾಳೆಗಲ್ಲ ಉಲ್ಟಾ ಹೊಡಿತಾರೆ. ಮತ್ತೀಗ ತಾವು ಹೇಳ್ದಾಗೆ ಅಮಿತ್ ಶಾ ಅವ್ರನ್ನ ಭೇಟಿ ಆದ ನಂತರ ಪ್ರಜ್ವಲ್ ರೇವಣ್ಣ ಅವರಿಗೆ ಒಂದು ಸೇಫ್ ಗಾರ್ಡ್ ಆಗಿ ನಿಂತಿರೋದೇ ಕುಮಾರಸ್ವಾಮಿನ ಅನ್ನೋ ಮಟ್ಟಕ್ಕೆ ಅವರು ಇವತ್ತು ನಡ್ಕೋತಾ ಇದ್ದಾರೆ. ಇದು ಒಂದು ಸೈಡು. ಎರಡನೇ ಸೈಡು ಏನು, ದೇವರಾಜೇಗೌಡ ಪ್ರಾರಂಭದಲ್ಲಿ ಇದ್ರ ವಿರುದ್ಧ ಮಾತಾಡಿಸುವಾಗ ಕಾಂಗ್ರೆಸ್ನವರು ಇದನ್ನು ಉಪಯೋಗಿಸ್ಕೊಂಡಿರೋ ತಪ್ಪಲ್ಲ, ಅವ್ರು ರಾಜಕೀಯ ಮಾಡಿರ್ತಾರೆ ಅಂತ ಮಾತಾಡಿರ್ತಾರೆ. ಈಗೇನಂತ ಮಾತಾಡ್ತಾರೆ, ಇದ್ರ ಹಿಂದೆ ಕಾಂಗ್ರೆಸ್ನವರಿದ್ದಾರೆ, DK Shivakumar ಇದ್ದಾರೆ, ಶಿವರಾಮೇಗೌಡ ಇದ್ದಾರೆ, ಮತ್ತೆ ಇಡೀ ವಿಡಿಯೋನ ತಿರ್ಚಿದ್ದಾರೆ ಅನ್ನೋದ್ರ ಮೂಲಕ ಈಗ ಪ್ರಜ್ವಲ್ ರೇವಣ್ಣನ ಸೇಫ್ಗೆ ದೇವರಾಜೇಗೌಡನೇ ನಿಂತ್ಕೊಂಡ್ಬಿಟ್ಟು ನಾನು ಅಂತ ಅನುಮಾನ ಬರ್ತಾ ಇದೆ. ಇದಕ್ಕೆ ನಿಮ್ಮ ಅಭಿಪ್ರಾಯ?
ಫಸ್ಟ್ ಆಫ್ ಆಲು ನಾವು ಆ ದೇವರಾಜೇಗೌಡ ಅನ್ನೋಂಥ ವ್ಯಕ್ತಿಯ ಆ್ಯಂಟಿಸಿಡೆಂಟ್ಸ್ ನೋಡಬೇಕು. ಆತ ಹಿನ್ನೆಲೆ ಏನು, ಎಲ್ಲಿಂದ ಬಂದ, ಯಾವ್ಯಾವ ಸಂದರ್ಭದಲ್ಲಿ ಏನು ಮಾಡ್ಕೊಂಬಂದ ಅನ್ನೋದನ್ನು ನೋಡಬೇಕಾಗತ್ತೆ. ಶಿವರಾಮೇಗೌಡ ಹೇಳೋ ಪ್ರಕಾರನೇ ಆ ಮನುಷ್ಯ ಮೊದಲಿಂದಲೂ ಕೂಡ ಈ ಥರದೇ ಇವುಗಳನ್ನು ಮಾಡ್ಕೊಂಬಂದಿರುವಂಥವ್ರು ಅನ್ನೋದನ್ನು ಶಿವರಾಮೇಗೌಡ ಹೇಳ್ತಾರೆ. ಹಾಸನದ ಭಾಳ ಜನ ಕೂಡ ಇದ್ರ ಬಗ್ಗೆನೇ ಹೇಳ್ತಾರೆ. ಎರಡನೇದು, ಶಿವರಾಮೇಗೌಡನ ಆಫೀಸಿಗೆ ಬಂದು ಗಂಟೆಗಟ್ಟಲೆ ಕಾದು DK ಶಿವಕುಮಾರ್ನ ಮೀಟ್ ಮಾಡಬೇಕು ಅಂತ ಹೇಳಿದಂತಹ ದೇವರಾಜೇಗೌಡ ಸಡನ್ನಾಗಿ ಉಲ್ಟಾ ಹೊಡಿತಾನೆ ಅಂತ ಹೇಳಿದ್ರೆ ಏನು ಕಾರಣ? ಅದ್ರ ಹಿಂದ್ಗಡೆ ಕುಮಾರಸ್ವಾಮಿ ಮತ್ತು ಅಮಿತ್ ಶಾ ಇಬ್ಬರೂ ಮೀಟ್ ಮಾಡಿರುವಂಥದ್ದು ಇದ್ರ ಹಿಂದ್ಗಡೆ ಇದೆ ಅಂತ ಅನ್ಸಲ್ವಾ ನಮಗೆ? ದೇವರಾಜೇಗೌಡ ಅಲ್ಲಿ ಅಲ್ಲಿ ಏನೋ ಒಂದು ನಡೆದಿದೆ ಅನ್ನುವಂಥದ್ದು ನಮ್ಗೆ ಅನ್ಸಲ್ವಾ ನಮಗೆ? ಭಾಳ ಕಾಮನ್ನಾಗಿ ಯೋಚನೆ ಮಾಡಿದ್ರು ಕೂಡ ಇದು ನಡೆಸುತ್ತೆ. ಭಾಳ ಕ್ಲೀನಾಗಿ ದೇವರಾಜೇಗೌಡರನ್ನ ಪಾನಾಗಿ ಬಳಸ್ತಾ ಇದ್ದಾರೆ BJP ಮತ್ತು JDSನವರು ಅಂತ ಅನ್ನಿಸ್ತಾ ಇದೆ ಒಂದು. ಎರಡನೇದು ನೋಡಿ, ಇವತ್ತು ಬ್ಲೂ ಕಾರ್ನರ್ ನೋಟಿಸನ್ನು ಇಶ್ಯೂ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬ್ಲೂ ಕಾರ್ನರ್ ನೋಟಿಸ್ ಇಶ್ಯೂ ಮಾಡಿದ್ದು ಅಂತ ಹೇಳಿದ್ರೆ ಅಲ್ಲಿ ಅರೆಸ್ಟ್ ಮಾಡಬೇಕಾಗತ್ತೆ. ಗೌರ್ಮೆಂಟ್ ಆಫ್ ಇಂಡಿಯಾ ಇವತ್ತು ಇವ್ರ ಜೊತೆಯಲ್ಲಿ ಉಳ್ಕೊಂಡಿದೆ, JDS ಜೊತೆಯಲ್ಲಿ ಉಳ್ಕೊಂಡಿದೆ. ಜರ್ಮನಿ ಸರ್ಕಾರದ ಜೊತೆಯಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಇನ್ನೂ ಸ್ವಲ್ಪ ದಿವಸ ಸೇಫಾಗಿ ಅಲ್ಲೇ ನೋಡ್ಕೊಳ್ಳಿ ಅಂತ ಹೇಳಿದ್ರೆ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಬರೋಕ್ಕಾಗತ್ತಾ? ಒಂದು. ಎರಡನೇದು, ಇವರು ಇಲ್ಲಿಂದ SITಯಿಂದ ಅದನ್ನ ತಪ್ಪಿಸಿ CBI ಕೊಡಬೇಕು ಅಂತ. CBI ಯಾರ ಕೈಯಲ್ಲಿದೆ?
ಕೇಂದ್ರ ಸರ್ಕಾರದ ಕೈಲಿದೆ.
ಹೇಗೇನು ಕೇಂದ್ರ ಸರ್ಕಾರದ ಕೈಯಲ್ಲಿದೆ. CBI ಕೊಟ್ಟಿದ್ದು ಅಂತ ಹೇಳಿದ್ರೆ ಅದನ್ನ ಏನಾದರೂ ಮಾಡಿ ಎಸ್ಕೇಪ್ ಮಾಡ್ಬೋದು ಅನ್ನುವಂಥದ್ದು ಕೂಡ ಇದ್ರ ಹಿಂದ್ಗಡೆ ಇದೆ. ಇದೆಲ್ಲ ಮಾಡಿಸ್ತಾ ಇರೋದು ನೋಡಿದ್ರೆ ಇನ್ಸಿಡೆನ್ಸನ್ನು ಬಿಟ್ಬಿಟ್ಟು ಆದರೆ ಬೇರೆ ಆಯಾಮಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಹೊರತು ಇನ್ಸಿಡೆನ್ಸ್ ಬಗ್ಗೆ ಮಾತಾಡಬೇಕಾಗಿದೆ. ಇವತ್ತು ಆ ಹೆಣ್ಮಕ್ಳು ಭಾಳ ನೊಂದಿದಾರಲ್ಲ, ಅವರು ಸಂತ್ರಸ್ತರು, ಆ ಹೆಣ್ಮಗಳ ಬಗ್ಗೆ ಮಾತಾಡಬೇಕಾಗಿದೆ. ಆ ಹೆಣ್ಮಗಳ ಬಗ್ಗೆ ಯಾರೂ ಅಡ್ರೆಸ್ಸೇ ಮಾಡ್ತಾ ಇಲ್ಲ. ಆ ಹೆಣ್ಮಗಳಿಗೆ ಧೈರ್ಯ ಕೊಡಬೇಕಾಗಿದೆ. ಇವತ್ತೇನಾಗಿದೆ, ಪೊಲೀಸು 4 ಜನ ಹೆಣ್ಮಕ್ಳನ್ನ ಕರೆದು ಈಗಾಗಲೇ ಸ್ಟೇಟ್ಮೆಂಟ್ಸ್ನ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ, SIT ಅವರು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಇನ್ನೂ ಎಷ್ಟು ಜನ ಬಂದು ಇದು ಮಾಡ್ತಾರೋ ಗೊತ್ತಿಲ್ಲ. ಅದು ಅಂದರೆ on the basis of that record ಅವ್ರನ್ನ ಫಿಕ್ಸ್ ಮಾಡ್ಬೋದು. ಆದರೆ ಇಲ್ಲಿ ಏನಾಗ್ತಾ ಇದೆ, ಭಾಳ ಹೈ ಪ್ರೊಫೈಲ್ ಫ್ಯಾಮ್ಲಿ ಇನ್ವಾಲ್ವ್ ಆಗಿರೋದ್ರಿಂದ, ಭಾಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಇನ್ವಾಲ್ವ್ ಆಗಿರೋದ್ರಿಂದ ಎಸ್ಕೇಪ್ ಮಾಡಬೇಕು ಅಂತ ಹೇಳ್ಬಿಟ್ಟೆ JDS ಮತ್ತು BJP ತೀರ್ಮಾನ ಮಾಡ್ಕೊಂಡಂಗೆ ನಮ್ಗೆ ಕಾಣಿಸ್ತಾ ಇದೆ. ಹಂಗೆ ನೋಡಿದಾಗ ಸುಮ್ಮನೆ ಕಾಂಗ್ರೆಸ್ ಮೇಲೆ ಹೊರಿಸ್ತಾ ಇರುವಂಥದ್ದು ಬರೀ ಆರೋಪ ಅಂತ ಅನಿಸುತ್ತೆ ಹೊರತು ಅವರಿಗೆ ಬೇರೆ ದಾರಿ ಇಲ್ಲದೆ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅಂತ ಅನ್ಸುತ್ತೆ ಅಷ್ಟೇ.
ಕುಮಾರಸ್ವಾಮಿ ಅವರು ಒಂದು ಖಾಸಗಿ ಚಾನೆಲಲ್ಲಿ ಮಾತಾಡುವಾಗ ಹೇಳ್ತಾರೆ, ಟಿಕೆಟ್ ಕೊಡೋದಕ್ಕೆ ಮುಂಚೆ ಪ್ರಜ್ವಲ್ಗೆ ಟಿಕೆಟ್ ಕೊಡೋದು ಬೇಡ, ಸಮಸ್ಯೆ ಇದೆ ಅನ್ನುವಂತಹ ವಿಚಾರ ಬಂದಿತ್ತು. BJPಯವರೇ ನಮಗೆ ಇದ್ರ ಬಗ್ಗೆ ಹೇಳಿದ್ದು, ಟಿಕೆಟ್ ಕೊಟ್ಟರೆ ಸೋಲ್ತಾರೆ ಅಂತ. ಆದರೆ ನಮ್ಮ ತಂದೆಯವರು It's okay, we will take care ಅಂತ ಅಂದರು. ಆ ಕಾರಣಕ್ಕೋಸ್ಕರ ಕೊಟ್ಟಿದ್ವಿ, ಕೊನೆಗೆ ಅನಾಹುತ ಆಯಿತು ಅಂತ. ಅಂದರೆ ಇದರ ಒಟ್ಟು ಅರ್ಥ ಏನು ಅಂತಂದರೆ, ಪ್ರಜ್ವಲ್ ವಿಚಾರದಲ್ಲಿ BJP ಅವರಿಗೆ ಆಲ್ರೆಡಿ ವಿಷಯ ಗೊತ್ತಿದೆ, ಕುಮಾರಸ್ವಾಮಿ ಅವ್ರಿಗೆ ಗೊತ್ತಿದೆ, ದೇವೇಗೌಡರಿಗೆ ಗೊತ್ತಿದೆ ಅಂತ. ಈಗ ಪ್ರಧಾನಮಂತ್ರಿಗಳು, ಮಾನ್ಯ ಪ್ರಧಾನಮಂತ್ರಿಗಳು ಇದ್ರ ಬಗ್ಗೆ ಮಾತಾಡಿದ್ದಾರೆ, ಪ್ರಜ್ವಲ್ಗೆ ಶಿಕ್ಷೆ ಆಗಬೇಕು ಅಂತ ಹೇಳಿದ್ದಾರೆ. ಈ ಹಿಂದೆನೇ ವಿಷಯ ಗೊತ್ತಿತ್ತಲ್ಲ, ಅದನ್ನು ಮುಚ್ಚಿಟ್ಕೊಂಡು ಈಗ ಮಾತಾಡ್ತಾ ಇರೋದ್ರಲ್ಲಿ ಎಷ್ಟು ಪ್ರಾಮಾಣಿಕತೆ ಇದೆ? ಇವರನ್ನ ಈ ದೇಶ ಹೆಂಗೆ ನಂಬಬಹುದು?
ಅದೇ ನಮಗೆ ನಮ್ಮ ಮುಂದೆ ಇರೋದು ಸಮಸ್ಯೆನೇ ಅದು. ಯಾಕಂದರೆ ಕುಮಾರಸ್ವಾಮಿಯವರ ಸ್ಟೇಟ್ಮೆಂಟ್ಸು ದಿನದಿಂದ ದಿನಕ್ಕೆ ಭಾಳ ವೇರಿಯಸ್ ಆಗ್ತಾಯಿದೆ, ಭಾಳ ವೇರಿ ಆಗ್ತಾಯಿದೆ. ಅದಕ್ಕೊಂದು ಕನ್ಸಿಸ್ಟೆನ್ಸಿ ಇಲ್ಲ ಅವ್ರ ಸ್ಟೇಟ್ಮೆಂಟ್ಗಳಲ್ಲಿ, ಒಂದು ಧ್ವನಿ ಇಲ್ಲ.
ಹ್ಮ್ ಹ್ಮ್
ಅದು ಒಂದು ಕಡೆ ಯಾರೋ ಅನ್ನೋ ಥರ ಮಾತಾಡ್ತಾರೆ, ಪ್ರಜ್ವಲ್ ಯಾರೋ ಅನ್ನೋ ಥರ ಮಾತಾಡ್ತಾರೆ, ಇನ್ನೊಂದು ಕಡೆ ನನ್ನ ಫ್ಯಾಮ್ಲಿ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಸರ್ಕಾರ ಇದು ಅವ್ರಿಗೆ ಟಿಕೆಟ್ ಕೊಡೋದು ಬೇಡ ಅಂತ ಹೇಳ್ತಾರೆ, ನಮ್ಮ ತಂದೆನೇ ಹೇಳಿದ್ರು ಅಂತ ಮತ್ತೊಂದು ಕಡೆ ಹೇಳ್ತಾರೆ. ಈಗ ನೋಡಿದ್ರೆ ಈಗ ಬೇರೆ ಬೇರೆ ರೀತಿಯಲ್ಲಿ ಧ್ವನಿನ ಬದಲಾಯಿಸ್ತಾ ಇದ್ದಾರೆ. ಒಬ್ಬ ಮಾಜಿ ಮುಖ್ಯಮಂತ್ರಿಗೆ ಒಂದು ಕನ್ಸಿಸ್ಟೆನ್ಸಿ ಇಲ್ಲದೆ ಇದ್ದರೆ ಇಂಥ ಇಶ್ಯೂಗಳಲ್ಲಿ ಕನ್ಸಿಸ್ಟೆನ್ಸಿಗಿಂತಲೂ ಹೆಚ್ಚಾಗಿ ಕನ್ಸರ್ನ್ ಇಡಬೇಕಾಗಿತ್ತು, ಆ ಹೆಣ್ಣು ಮಕ್ಕಳ ಬಗ್ಗೆ ಕನ್ಸರ್ನ್ ಇರಬೇಕಾಗಿತ್ತು. ಅಲ್ಲಿ ಅದರಲ್ಲೂ ಕೂಡ ಭಾಳ ಜನ ಕೆಲಸ ಕೂಲಿ ಕೆಲಸ ಮಾಡುವಂಥವರು, ಮನೆ ಕೆಲಸ ಮಾಡುವಂಥವ್ರು, ಸಣ್ಣ ಸಣ್ಣ ಹುಡುಗಿರು, ಫ್ಯಾಮಿಲಿ ಮೆಂಬರ್ಸು, ಇವರು ಸುಮಾರು ಜನ ನೋಡಿದ್ದು ಅಂತಂದರೆ ನಮಗೆ ಭಾಳ ಬೇಜಾರಾಗುತ್ತೆ.
ಮನೆ ಕೆಲಸದವರು.
ಭಾಳ ಜನ ಫೋರ್ಸಬಲಿ ಇನ್ವಾಲ್ವ್ ಆಗಿದ್ದಾರೆ. ಅದು ಕೋರ್ಷನ್ ಇರ್ಬೋದು, ಬೈ ಫೋರ್ಸ್ ಇರ್ಬೋದು, ಬೇರೆ ಬೇರೆ ಅಥವಾ ಭಯ ಇಡಿಸಿರ್ಬೋದು, ಫಿಯರ್ ಇರ್ಬೋದು.
ಹ್ಮ್ ಹ್ಮ್
ಯಾಕಂದರೆ ಅವ್ರಿಗೆ ಪವರ್ ಇದೆ, ಅವ್ರು ಏನು ಬೇಕಾದರೂ ಮಾಡಬಲ್ಲರು.
ಹಾಂ ಹಾಂ
ಇವೆಲ್ಲವೂ ಕೂಡ ಇಲ್ಲಿ ಇನ್ವಾಲ್ವ್ ಆಗಿರುವಂಥ ಚಾನ್ಸಸ್ ಇದೆ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಪ್ರತಿಯೊಂದು ಇನ್ಸಿಡೆನ್ಸು ಕೂಡ ಅಲ್ಲಿ ಕನ್ಸೆಂಟಿಂದ ನಡೆಸಿರುವಂಥದ್ದಲ್ಲ. ಪ್ರತಿಯೊಂದು ಇನ್ಸಿಡೆನ್ಸು ಕೂಡ ಥ್ರೂ the coercion ಮೂಲಕ ಅದು ರೇಪ್ ಥರನೇ ಕಾಣಿಸುತ್ತೆ. ಅದರಿಂದಾಗಿ ಬಹುಶಃ ಇಂಡಿಯಾದಲ್ಲ, ಇಡೀ ಜಗತ್ತಿನಲ್ಲೇ ಇದೊಂದು ಭಾಳ ವಿಶೇಷವಾದಂತಹ ಸೆಕ್ಸ್ ಹಗರಣ ಅಂತ ಹೇಳ್ಬಿಟ್ಟು ನನಗನ್ನಿಸ್ತಾ ಇದೆ.
ಇಷ್ಟೊಂದು ಕ್ರೂರವಾದಂತಹ ಪ್ರಕರಣ, ಅದರಲ್ಲೂ ಕೂಡ ನೂರಾರು ಮಹಿಳೆಯರನ್ನ ಇನ್ವಾಲ್ವ್ ಮಾಡ್ಕೊಂಡಂಥ ಪ್ರಕರಣದಲ್ಲಿ ಘಟನೆ ಬೆಳಕಿಗೆ ಬಂದು 4 ದಿವಸ ಆದರೂ ಕೂಡ ಸರ್ಕಾರ ಕ್ರಮಕ್ಕೆ ಮುಂದಾಗಲ್ಲ. ಸಂಘಟನೆಗಳು ಕಂಪ್ಲೇಂಟ್ ಕೊಟ್ಟು, ಬೇರೆ ಬೇರೆ ಪಕ್ಷಗಳು ಕಂಪ್ಲೇಂಟ್ ಕೊಟ್ಟು ನಂತರ ಮಹಿಳಾ ಆಯೋಗದವರು ಶಿಫಾರಸನ್ನ ನಂತರ SIT ರಚನೆ ಆಗುತ್ತೆ. ಸಿದ್ದರಾಮಯ್ಯನವರು ರೇವಣ್ಣವ್ರನ್ನ ಕಾಪಾಡೋದಕ್ಕೆ ಮುಂದಾಗಿದ್ರು ಅನ್ನೋಂಥ ಆರೋಪ ಕೇಳಿಬರ್ತದೆ.
ಇಲ್ಲ, ನನಗೆ ಆ ಆರೋಪದಲ್ಲಿ ಇದಿದೆ ಅಂತ ಅನ್ನಿಸ್ತಾ ಇಲ್ಲ ನನಗೆ. ಯಾಕೆ ಅಂತ ಕೇಳಿದ್ರೆ, ಸಿದ್ದರಾಮಯ್ಯನವರು ಮತ್ತು ರೇವಣ್ಣವರು ಒಳ್ಳೆ ಟರ್ಮ್ಸಲ್ಲಿ ಇರ್ಬೋದು, ಆದರೆ ಇಂಥ ಸೀರಿಯಸ್ ಇಶ್ಯೂನಲ್ಲಿ ಸಿದ್ದರಾಮಯ್ಯನವರು ಆ ಥರ ಇದು ತಗೊಳ್ತಾರೆ ಅಂತ ನನಗೆ ಅನಿಸಲ್ಲ. ಆದರೆ ಎಲೆಕ್ಷನ್ಸು ಬ್ಯುಸಿ ಇದ್ದಿದ್ದರಿಂದ ಯಾರೂ ಕೂಡ ಬೆಂಗಳೂರಲ್ಲೇ ಇರಲಿಲ್ಲ, ಆದ್ದರಿಂದ ಯಾರೂ ಕಾನ್ಸಂಟ್ರೇಟ್ ಮಾಡಲಿಲ್ಲ ಒಂದು. ಆಮೇಲೆ ಇದ್ರ ಬಗ್ಗೆ ಬರೀ ಚರ್ಚೆ ಆಗ್ತಿತ್ತೇ ಹೊರತು ಯಾವುದೋ ಒಂದು TV channel ಬರೋವರೆಗೂ ಕೂಡ ಅದಕ್ಕೊಂದು ಕನ್ಫರ್ಮಿಟಿ ಇರಲಿಲ್ಲ. ಎಲ್ಲೆಲ್ಲೋ ಅಲ್ಲಲ್ಲೇ ಹರಡಾಡ್ತಿತ್ತು, ಹಾಸನದಲ್ಲಿ ಹರಡಾಡ್ತಿತ್ತು, ಇಲ್ಲೊಂದಷ್ಟು ಜನ ಹರಡಾಡ್ತಾಯಿತ್ತು, ಇದು ವಿಡಿಯೋಗಳು ಅನ್ನೋದು ಬಿಟ್ಟರೆ ಅದು ಕನ್ಫರ್ಮ್ ಇರಲಿಲ್ಲ. ಅವ್ರು ಕನ್ಫರ್ಮ್ ಆದಮೇಲೆ ತಕ್ಷಣ SITನ ಅವರು ಫಾರ್ಮೇಟ್ ಮಾಡ್ತಾರೆ. ಭಾಳ ಒಳ್ಳೆಯ ಅಧಿಕಾರಿಗಳನ್ನು ಮಾಡಿದ್ದಾರೆ ಅಂತ ಅನ್ಸುತ್ತೆ, ಒಳ್ಳೆ ಕೆಲಸ ಆಗಿದೆ ಅಂತ ನನಗನ್ಸುತ್ತೆ.
ತಾವು ಒಳ್ಳೆ ಅಧಿಕಾರಿಗಳು ಅಂದರೆ ಅದಕ್ಕೋಸ್ಕರ ಈ ಕ್ವಶನ್ ರೈಸ್ ಆಗ್ತದೆ. ದೇವರಾಜೇಗೌಡ ಆರೋಪ ಮಾಡ್ತಾರೆ, SIT ಅಧಿಕಾರಿ ನನಗೆ ಬೆದರಿಕೆ ಆಗ್ತಾ ಇದ್ದಾರೆ, DK Shivakumar ಜೊತೆ ನಾನು ಮಾತಾಡಿರುವಂತಹ ಆಡಿಯೋನ ಡಿಲೀಟ್ ಮಾಡಿ ಅಂತ ಬೆದರಿಕೆ ಆಗ್ತಾ ಇದ್ದಾರೆ ಅನ್ನುವಂಥ ಆರೋಪ ಮಾಡ್ತಾರೆ. ಒಂದು ಕಡೆ ಈ ಒಳ್ಳೆ ಅಧಿಕಾರಿಗಳ ಮೇಲೆ ಇವ್ರು ಮಾಡ್ತಾರಂಥ ಆರೋಪ, ಇವೆರಡರಲ್ಲಿ ಯಾವ್ದು ಸತ್ಯ?
ನನಗನ್ಸುತ್ತೆ ಈ ದೇವರಾಜೇಗೌಡರ ಕ್ಯಾರೆಕ್ಟರ್ ಬಗ್ಗೆ ಆಗಲೇ ನಾನು ಹೇಳಿದ್ದೀನಿ, ಆತನ ನಡವಳಿಕೆ ಬಗ್ಗೆ ನಾನು ಆಗಲೇ ಹೇಳಿದ್ದೀನಿ. ಈಗ ಇದನ್ನೆಲ್ಲವೂ ಕೂಡ ಹೇಳಿಕೊಟ್ಟಾಗ ಮಾಡಬೇಕಾಗತ್ತೆ. ಯಾರೋ ಅವರ ಹಿರಿಯರು, ಅವರ ಅವರ ಲಾಡ್ರ್ಗಳು ಅಥವಾ ಅವರಿಗೆ ಪೇಮೆಂಟ್ ಮಾಡೋವಂಥವ್ರು ಯಾರೋ ಒಬ್ಬರು ಹೇಳ್ಕೊಟ್ಟಂಗೆ ಮಾಡಬೇಕಾಗತ್ತೆ ಅಂತ ಅನಿಸುತ್ತೆ. ಬಹುಶಃ ದೇವರಾಜೇಗೌಡ ಈ ಇಶ್ಯೂನಲ್ಲಿ ಆತ ತಗೊಳ್ತಾ ಇರೋಂಥ ಸ್ಟ್ಯಾಂಡ್ ಇದೆಯಲ್ಲ, ಅದು ಕಡೆಗೆ ಆತನ ತಲೆಗೆ ಬಂದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ.
ಇಲ್ಲಿ ಇನ್ನೊಂದು ಕ್ವಶನ್ ಉಟ್ಕೊಳ್ಳುತ್ತೆ ಸರ್, ಅದು ಆತನ ವಿಚಾರಕ್ಕೆ. ತನ್ನ ಹೆಂಡತಿಯನ್ನ ಇವರು ಮಿಸ್ಯೂಸ್ ಮಾಡ್ಕೊಂಡ್ರು, ಎಲ್ಲ ರೀತಿ ಮಿಸ್ಯೂಸ್ ಮಾಡ್ಕೊಂಡ್ರು, ನನ್ನನ್ನು ದೂರ ಮಾಡಿದ್ರು ಅಂತ ಆರೋಪ ಮಾಡುವಂತಹ ದೇವರಾಜೇಗೌಡ ಈ ಸಂದರ್ಭದಲ್ಲಿ ಅವ್ರ ಫ್ಯಾಮಿಲಿಗೆ ಹೆಲ್ಪ್ ಆಗೋ ಥರ ನಡ್ಕೋತಾರೆ ಅಂತ ಅನಿಸುತ್ತಾ? ಹಣದ ಆಚೆಗೆ ಇರಲಿ.
ಮಾತಾಡೋದ್ರಲ್ಲಿ, ಅವ್ರು ಹೇಳೋದ್ರಲ್ಲಿ ಯಾವುದೇ ಒಂದು ಆ ಹೆಣ್ಮಕ್ಳ ಬಗ್ಗೆ ಕನ್ಸರ್ನ್ ಇದೆ ಅಂತ ಅನ್ನಿಸ್ತಾ ಇಲ್ಲ. ಅದಕ್ಕಿಂತಲೂ ಹೆಚ್ಚಾಗಿ ಆ ಕುಟುಂಬದ ಬಗ್ಗೆ ಆತನಿಗಿರೋ ಕೋಪ, ದ್ವೇಷ ಅವುಗಳನ್ನು ಕಾರ್ಕೊಳ್ತಾ ಇದ್ದಾನೆ ಅಂತ ಒಂದು ಕಡೆ ಅನಿಸುತ್ತೆ. ಮತ್ತೊಂದು ಕಡೆ ಇನ್ಯಾವುದೋ ಆಮಿಷಗಳಿಗೋಸ್ಕರ ಬಲಿಯಾಗಿ ಥರ ಮಾತಾಡ್ತಾ ಇದ್ದಾನೆ ಅಂತ ಅನಿಸುತ್ತೆ.
ಚಲನಚಿತ್ರ ನಟಿ ಮಾಳವಿಕಾ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. 4ನೇ ತಾರೀಕು ಏನು ರಿಸಲ್ಟ್ ಬರುತ್ತೆ, ಆ ರಿಸಲ್ಟಲ್ಲಿ ಪ್ರಜ್ವಲ್ ರೇವಣ್ಣ ಗೆದ್ದಿದ್ರೆ NDA ಅಭ್ಯರ್ಥಿ, ಅಲ್ಲಿವರೆಗೂ ಅವರು ಕಾಂಗ್ರೆಸ್ ಮತ್ತು JDSನ ಅಭ್ಯರ್ಥಿ ಆಗಿರ್ತಾರೆ ಅಂತ. ಇಲ್ಲಿ ಎರಡು ಪ್ರಶ್ನೆ. ಒಂದು, ಈ ಸಾರಿ ಎಲೆಕ್ಷನ್ ಫೇಸ್ ಮಾಡಿರೋದೇ BJP ಮತ್ತು JDS ಆಗಿರುವಾಗ ಅವ್ರು ಹೆಂಗೆ ಕಾಂಗ್ರೆಸ್ ಮತ್ತು JDSನ ಅಭ್ಯರ್ಥಿ ಆಗಿರ್ತಾರೆ, ಒಂದು ಕ್ವಶನ್. ಎರಡನೇದು, 4ನೇ ತಾರೀಕು ನಂತರ ಗೆದ್ದ ನಂತರ ಒಬ್ಬ ಹೆಣ್ಮಗಳಾಗಿ ಇಷ್ಟು ಸರಣಿ ಅತ್ಯಾಚಾರದ ಆರೋಪಿಯನ್ನ ನಮ್ಮ NDA ಪಕ್ಷದ ಅಭ್ಯರ್ಥಿ ಅಂತ ಒಪ್ಕೊಳ್ಳೋ ಮನಸ್ಥಿತಿ ತಲುಪಿದೆಯಲ್ಲ, ಈ ಮನಸ್ಥಿತಿಗೆ ಏನಂತ ಹೇಳ್ಬೇಕು ನಾವು?
ಇಲ್ಲ, ಅಲ್ಲಿ ಯಾರೋ ಎಮ್ಮನ ಹೆಸರು ಹೇಳಿದ್ರಲ್ಲ, ಆಕೆ ಮಾಳವಿಕಾ ಅಂತವರು ಭಾಳ ಜನ ಇದ್ದಾರೆ ಅಲ್ಲಿ, ಭಾಳ ಜನ ಇದ್ದಾರೆ.
ಮಾಳವಿಕಾ.
ಅವ್ರಿಗೆ ಬೇಕಾಗಿರೋದು ಅವರ ಸ್ವಾರ್ಥಕ್ಕೋಸ್ಕರ, ಅವರ ರಾಜಕಾರಣಕ್ಕೋಸ್ಕರ ಯಾರನ್ನ ಬೇಕಾದರೂ ಬಲಿ ಕೊಡುವಂಥ ಸ್ಥಿತಿಯಲ್ಲಿ ಇರ್ತಾರೆ ಅನ್ನೋದು ಬಿಟ್ಟರೆ, ನಾನು ಜನರಲಾಗಿ ಹೇಳ್ತಾ ಇದ್ದೀನಿ, ಆಕೆ ಬಗ್ಗೆ ನಂಗೆ ಹೆಚ್ಚು ಗೊತ್ತಿಲ್ಲ, ಜನರಲಾಗಿ ಹೇಳ್ತಾ ಇದ್ದೀನಿ. ಅವ್ರಿಗೆ ನಿಜವಾಗ್ಲೂ ಕನ್ಸರ್ನ್ ಇರಬೇಕಾಗಿತ್ತು ಆ ಹೆಣ್ಮಕ್ಳ ಬಗ್ಗೆ, ಯಾರು ಸಂತ್ರಸ್ತರ ಅವ್ರ ಬಗ್ಗೆ. ಅದು ಬಿಟ್ಟು ಈಕೆ ಮಾತಾಡ್ತಾರೆ ಅಂದರೆ ಅದು ಅರ್ಥ ಇಲ್ಲದ್ದು ಅಂತ ಅನಿಸುತ್ತೆ. ಮತ್ತು ಎರಡನೇದಾಗಿ, ಆತ JDS ಇದ್ರ ಮೇಲೆ ನಿಂತಿರುವಂಥ ವ್ಯಕ್ತಿ, JDSನ ಚಿಹ್ನೆ ಮೇಲೆ ನಿಂತಿರುವಂಥ ವ್ಯಕ್ತಿ. JDS ಆತನಿಗೆ ಬಿ ಫಾರ್ಮ್ ಕೊಟ್ಟಿದೆ. ಆತ ಗೆದ್ದಿದ್ದು ಅಂತ ಹೇಳಿದ್ರೆ ಅಲ್ಲಿ JDSನ BJPಯ ಒಂದು ಪಾಲುದಾರ ಪಕ್ಷಗಳಲ್ಲಿ ಒಂದಾಗಿರ್ತಾನೆ ಹೊರತು ಕಾಂಗ್ರೆಸ್ಗೂ ಅದಕ್ಕೆ ಏನು ಸಂಬಂಧ? ಕಾಂಗ್ರೆಸ್ನ ಹೆಂಗೆ ಕನೆಕ್ಟ್ ಮಾಡ್ತಾ ಇದ್ರೆ ನನಗೆ ಅರ್ಥ ಆಗ್ತಾ ಇಲ್ಲ. ಒಂದು ಕನಿಷ್ಠ ಪೊಲಿಟಿಕಲ್ ಸೆನ್ಸ್ ಇದ್ದರೂ ಕೂಡ ಇದನ್ನ ಕನೆಕ್ಟ್ ಮಾಡಲ್ಲ.
ಸರ್, ಈಗ ದೇಶದ ಗೌರವವನ್ನು ವಿದೇಶಗಳಲ್ಲಿ ಎತ್ತಿಡಿದಂತಹ ಕುಸ್ತಿಪಟುಗಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದಂಥ ಬ್ರಿಜುಭೂಷಣ್, ಆತನನ್ನು ಹೇಗೆ ಈ ಸರ್ಕಾರ ಸೇಫ್ ಮಾಡ್ತು ಏನೆಲ್ಲ ಅಂತ ಎಷ್ಟು ನಾಚಿಕೆಟ್ಟಿನ ಸಂಗತಿ ಅಂತ ದೇಶ ನೋಡಿದೆ. ಬಹುಶಃ ಈಗ ಪ್ರಜ್ವಲ್ ಅವರ ಒಂದು ಒಕ್ಕೂಟದ ಅಭ್ಯರ್ಥಿ ಆಗಿದ್ದರಿಂದ ಆ ಬ್ರಿಜುಭೂಷಣನ್ನ ಕಾಪಾಡಿದ ರೀತಿಯಲ್ಲೇ ಪ್ರಜ್ವಲ್ನು ಕಾಪಾಡ್ಬಿಡ್ತಾರೆ, ಇದರಲ್ಲಿ ಏನೂ ಆಗೋದಿಲ್ಲ ರಿಸಲ್ಟು ಅಂತೇನಾದ್ರು ಅನುಮಾನ ಕಾಡ್ತಾ ಇದೆಯಾ ನಿಮಗೆ? ರಾಜ್ಯ ಸರ್ಕಾರ ಏನು ಮಾಡೋಕ್ಕಾಗಲ್ವಾ ಹಾಗಾದರೆ?
ಖಂಡಿತ ನನಗನ್ನಿಸ್ತಾ ಇರೋದು ಅವ್ರು ಯಾಕೆ CBI ಕೊಡಿ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ, to escape, to safeguard him ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಅವ್ರ ಕೈಯಲ್ಲೇ ಇರುತ್ತೆ ಎಲ್ಲ, ಅವ್ರ ಕೈಯಲ್ಲೇ ಇರುತ್ತೆ. ಅದರಿಂದ ಏನು ಬೇಕಾದರೂ ಮಾಡ್ಬೋದು. ಆ ಬ್ರಿಜ್ ಭೂಷಣ್ ಕೇಸಲ್ಲಿ ಎಷ್ಟು ಲಜ್ಜೆಗೆಟ್ಟು ನಡ್ಕೊಳ್ತು ಕೇಂದ್ರ ಸರ್ಕಾರ ಅಂತ ಹೇಳಿದ್ರೆ, ಆ ಹೆಣ್ಮಕ್ಳು, ಈ ದೇಶಕ್ಕೆ ಕೀರ್ತಿ ತಂದ ಹೆಣ್ಮಕ್ಳು ತಮ್ಮ ಪದಕಗಳನ್ನು ಬೀದಿಯಲ್ಲಿಟ್ಟು ಕಣ್ಣೀರು ಸುರಿಸಿದ್ರು. ಇವ್ರಿಗೆ ಆವಾಗಲೂ ಕೂಡ ಕರುಣೆ ಬರಲಿಲ್ಲ. ಒಬ್ಬ ರೇಪಿಸ್ಟ್ ಪರವಾಗಿದ್ರು ಇವರು, ಒಬ್ಬ ಸೆಕ್ಸ್ ಮ್ಯಾನಿಯಾಕ್ ಪರವಾಗಿದ್ದರು. ಅಂಥದ್ರಲ್ಲಿ ಇದನ್ನು ಕೂಡ ಉಳಿಸೋದ್ರಲ್ಲಿ ನನಗೇನು ಆಶ್ಚರ್ಯ ಇಲ್ಲ. ಅವ್ರಿಗೆಲ್ಲ ಅದು ನೋಡಿ, BJPಯ ನೀವು ನೋಡ್ತಾ ಬನ್ನಿ, ಎಲ್ಲ
ಸೊ ಒನ್ಸ್ ಇದು CBIಗೆ ಫಾರ್ವರ್ಡ್ ಆಗಿದ್ದ ಕೂಡಲೇ ರಾಜ್ಯ ಸರ್ಕಾರದ ಏನು ಇರೋದಿಲ್ಲ, ಅವಾಗ ಮುಗಿದೋಯ್ತು ಅವ್ರ ಕತೆ.
ರಾಜ್ಯ ಸರ್ಕಾರದ ಏನು ಉಳಿಯುತ್ತೆ? ಏನು ಉಳಿಯಲ್ಲ. ರಾಜ್ಯ ಸರ್ಕಾರ ಏನು ಉಳಿಯುತ್ತೆ? ಏನು ಉಳಿಯಲ್ಲ. ಎಲ್ಲ
ಅಲ್ಲ, CBIಗೆ ವಹಿಸ್ಬೇಕಂದ್ರೆ ರಾಜ್ಯ ಸರ್ಕಾರ ಮನ್ಸು ಮಾಡಬೇಕಾ ಅಥವಾ ಕೇಂದ್ರ ಸರ್ಕಾರ ತಾನಾಗೆ ತೊಗೊಂಡ್ಬಿಡ್ಬೋದಾ?
ಇಲ್ಲ, ಕೇಂದ್ರ ಸರ್ಕಾರವೂ ತಗೋಬೋದು, ಹೈಕೋರ್ಟ್ಗೆ ಹಾಕ್ಬಿಟ್ಟು ಹೈಕೋರ್ಟಿಂದಲೂ ಕೂಡ ರೆಫರ್ ಮಾಡಿಸ್ಕೋಬೋದು,
ಹ್ಞೂ ಹ್ಞೂ
ಅಥವಾ ಇವರು ಕೂಡ ವಹಿಸ್ಬೋದು. ಇದು CBIಗೆ ಭಾಳ ಹೈ ಪ್ರೊಫೈಲ್ ಕೇಸು ಅಂತ ವಹಿಸ್ಬೋದು. ಹಂಗೇನಾದರೂ ವಹಿಸಿದ್ದು ಅಂತ ಹೇಳಿದ್ರೆ ಅಲ್ಲಿಗೆ ಆ ಪ್ರಕರಣದ ಮುಕ್ತಾಯ ಅಂತ ಅರ್ಥ.
CBIಗೆ ವಹಿಸ್ಬೇಕು ಅಂತ ಕಾಂಗ್ರೆಸ್ನ ಭಾಳ ದೊಡ್ಡ ದೊಡ್ಡ ಮುಖಂಡರುಗಳೇ ಒತ್ತಾಯ ಮಾಡ್ತಿದ್ದಾರೆ. ಅವ್ರಿಗಿದ್ರು ಏನು ಇದಿಲ್ವಾ ಅಂತ, ಅರಿವಿಲ್ವಾ ಅಂತ.
ನನಗೆ CBIಗೆ ವಹಿಸಬೇಕು ಅಂತ ಕಾಂಗ್ರೆಸ್ನವ್ರು ಯಾರು ಹೇಳಿದ್ರು ನನಗೆ ಗೊತ್ತಿಲ್ಲ ನನಗೆ. ಆದರೆ ಅವ್ರಿಗೇನಿರುತ್ತೆ, CBI ಇಂಡಿಪೆಂಡೆಂಟಾಗೇ ಕೆಲಸ ಮಾಡ್ತಾಯಿದೆ, ಇನ್ನೂ ಕಾಂಗ್ರೆಸ್ ಜೊತೆಯಲ್ಲಿ ಅದಿಲ್ಲ ಅನ್ನೋ ಇದರ ಭ್ರಮೆಯಲ್ಲಿರ್ತಾರೆ ಅಂತ ಕಾಣುತ್ತೆ ಅವರು. ಹಂಗೆ ಅಂಥವ್ರು ಹೇಳಿರ್ಬೋದು ಅಷ್ಟೇ.
ನೇಹಾ ಭಾಳ ದುರಂತವಾದಂತಹ ಕೇಸು ಹುಬ್ಬಳ್ಳಿನಲ್ಲಿ ನಡೆದಿದ್ದು. ನೇಹಾ ಪ್ರಕರಣ ಆದಾಗ ಅವ್ರ ಮನೆಗೆ ರಾಜ್ಯ ಸರ್ಕಾರದವರು ಮತ್ತು ಕೇಂದ್ರ ಸರ್ಕಾರದವರು, JP Nadda ಮತ್ತು ಏನು ಅಮಿತ್ ಶಾ ಎಲ್ಲರೂ ಹೋಗಿ ಬರ್ತಾರೆ. ಅದನ್ನು ಗೌರವಿಸ್ತೀವಿ ನಾವು, ಹೋಗಬಾರ್ದು ಅಂತ ನಾನು ಹೇಳೋದೇ ಇಲ್ಲ. ಆ ಥರ ಯಾರು ಸಾಂತ್ವನ ಕೊಡಬೇಕು, ಯಾರಾದರೂ ಹೋಗಿ ಅವ್ರಿಗೆ ಧೈರ್ಯ ತುಂಬಿ ಬರಬೇಕು, ಅದ್ರ ಬಗ್ಗೆ ಎರಡನೇ ಅನುಮಾನ ಇಲ್ಲ. ಆದರೆ ರುಕ್ಸಾನ ಆದಾಗ ಈಗ ಹಾಸನದಲ್ಲಿ ನೂರಾರು ಹೆಣ್ಮಕ್ಳು ಜಗತ್ತಿನಲ್ಲೇ ಕಂಡು ಕೇಳಿರೋದಂಥ ಈ ಇನ್ಸಿಡೆಂಟು. ಯಾವ JP Nadda, ಯಾವ ಇದು ಮಾಳವಿಕಾ ಅಥವಾ ಇನ್ಯಾವ ಶೋಭಾ ಕರಂದ್ಲಾಜೆ, ಇನ್ಯಾವ ಅಮಿತ್ ಶಾನು ಕೂಡ ಈ ಹೆಣ್ಮಕ್ಳ ವಿಚಾರದಲ್ಲಿ ಇತ್ತೀಚೆಗೆ ಈಗೀಗ ನಾವು ತುಂಬ ಜನ ಚೀಮಾರಿ ಹಾಕೋಕೆ ಶುರು ಮಾಡಿದ್ಮೇಲೆ ಮಾತಾಡೋಕೆ ಶುರು ಮಾಡಿದ್ರು. ಅಟ್ಲೀಸ್ಟ್ ಅವ್ರು ನಮ್ಮ ಹೋಗಿ ಮಾತಾಡ್ಸೋದಿರಲಿ, ಅದ್ರ ಬಗ್ಗೆ ತೀವ್ರವಾದ ಒಂದು ತನಿಖೆಗೂ ಕೂಡ ಆಗ್ರಹಿಸಲಿಲ್ಲ. ಈ ಮನಸ್ಥಿತಿ ಈ ದೇಶವನ್ನು ಹೇಗೆ ಪ್ರತಿನಿಧಿಸ್ತದೆ ಜಗತ್ತಿನ ಮುಂದೆ ಅಂತ.
ಒಂದು ಆತ್ಮಸಾಕ್ಷಿ ಅನ್ನೋದಿರುತ್ತಲ್ಲ, ಅದು ಇಲ್ಲವೇ ಇಲ್ಲ. ಅವರು ತಮ್ಮ ಪೊಲಿಟಿಕಲ್ ಎಂಡ್ಸ್ಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ. ಒಂದು ಆರ್ಡಿನರಿ ಲವ್ ಸ್ಟೋರಿ ಅದು, ಒಬ್ಬ ಗಂಡು ಒಬ್ಬ ಹೆಣ್ಣಿನ ನಡುವೆ ಆಗಿರುವಂಥ ಸ್ಟೋರಿ ಅದು. ನಾನೇನು ಆ ಕೊಲೆನ ಸಮರ್ಥಿಸ್ಕೊಳ್ತಾ ಇಲ್ಲ. ಗಂಡು ಮತ್ತು ಹೆಣ್ಣಿನ ನಡುವೆ ಇರುವಂಥ ಒಂದು ಆರ್ಡಿನರಿ ಲವ್ ಸ್ಟೋರಿ. ಆ ಲವ್ ಸ್ಟೋರಿಗೆ ಲವ್ ಜಿಹಾದ್ ತಂದು ಎಲೆಕ್ಷನ್ ಬಳಸ್ಕೊಂಡ್ರು. ಎಲೆಕ್ಷನ್ನಲ್ಲಿ ಆತ ಪೂರ್ತಿಯಾಗಿ ನೆಲ ಕಚ್ಚಿಬಿಟ್ಟಿದ್ದ ಪ್ರಹ್ಲಾದ್ ಜೋಶಿ. ಆ ಪ್ರಹ್ಲಾದ್ ಜೋಶಿಗೆ ಮತ್ತೆ ಜೀವ ಕೊಡಲಿಕ್ಕೆ ಆ ನೇಹಾನ ಬಳಸ್ಕೊಂಡ್ರು.
ಒಂದು ದುರಂತ. ಎರಡನೇದು, ನೀವು 10 ವರ್ಷಗಳಿಂದ ನೋಡ್ತಾ ಬನ್ನಿ, ಅವ್ರ ಸರ್ಕಾರ ಬಂದಾಗಲಿಂದ ನೋಡ್ತಾ ಬನ್ನಿ, ಅದು UP ಇರ್ಬೋದು, ಬಿಹಾರ್ ಇರ್ಬೋದು, Karnataka ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಎಲ್ಲ ಕಡೆ ಕೂಡ ಈ ಹೆಣ್ಣು ಮಕ್ಕಳ ಸ್ಥಿತಿ ದಾರುಣವಾಗಿದೆ. ಅವರೆಲ್ಲೂ ಕೂಡ ಹೆಣ್ಣು ಮಕ್ಕಳನ್ನ ಪ್ರೊಟೆಕ್ಟ್ ಮಾಡಿಕೊಂಡು ಮಾಡಿದ್ದನ್ನು ನಾನು ನೋಡೇ ಇಲ್ಲ. ನಾನು ಅವ್ರು ಪೂರ್ತಿಯಾಗಿ ಮಾಡಿರೋದೇನು ಅಂತ ಹೇಳಿದ್ರೆ, ಅವರ ಪಾರ್ಟಿ ಇವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಂಡಿದ್ದಾರೆ ಅನ್ನೋದು ಬಿಟ್ಟರೆ ಮಾಡಿಲ್ಲ. ಇವರು ಯಾವ ಹೆಣ್ಣು ಮಕ್ಕಳನ್ನು ಪ್ರೊಟೆಕ್ಟ್ ಮಾಡ್ಕೊಂಡಿಲ್ಲ. ಅನೇಕ ಇನ್ಸಿಡೆನ್ಸ್ಗಳು, ಸೆಕ್ಸ್ ಇನ್ಸಿಡೆನ್ಸ್ಗಳು ನಡೆದಿರೋದು BJPಯಲ್ಲಿರುವಂಥ MLAಗಳ, Karnataka ದ ಎಕ್ಸಾಂಪಲ್ ತಗೊಂಡ್ರೆ ಎಷ್ಟೊಂದು ಜನ ಸಿಗ್ತಾರೆ ನಿಮಗೆ, ಎಲ್ಲ ಅವರಿಂದಲೇ ಆಗಿದೆ ಈ ಹೆಣ್ಣುಮಕ್ಕಳ ಮೇಲೆ ಇದಾಗಿರುವಂಥದ್ದು. ಅವರೇ ಆ ಮನಸ್ಥಿತಿ ಅವ್ರು ಆಗಿರುವಾಗ ಅವರು ಇನ್ನೊಂದು ರೇಪ್ ಬಗ್ಗೆ ಅವ್ರಿಗೆ ಏನು ಅನಿಸುತ್ತೆ, ಇದು ಸಹಜ ಅನ್ಸುತ್ತಷ್ಟೇ. ಅವ್ರಿಗದೊಂದು ಮನಸ್ಸಾಕ್ಷಿ ಇದ್ದಿದ್ದಿದ್ರೆ, ಒಂದು ಆತ್ಮಸಾಕ್ಷಿ ಅನ್ನೋದು ಇದ್ದಿದ್ದಿದ್ರೆ ಅವರು ಅದ್ರ ಬಗ್ಗೆ ಕನ್ಸರ್ನ್ ತೋರಿಸ್ತಾ ಇದ್ರು, ಒಂದು ಪೊಲಿಟಿಕಲ್ ಆಗಿ ಅದನ್ನ ಒಂದು ಡಿಸಿಷನ್ ತೊಗೋಬೇಕು ಅಂತ ಹೇಳ್ತಾ ಇದ್ರು. ಬರೀ ಬಾಯಲ್ಲಿ ಹೇಳ್ತಾರೆ ಅವರು, ಬರೀ ಬಾಯಲ್ಲಿ ಹೇಳ್ತಾರೆ ಹೊರತು ಅವರ ಆ್ಯಕ್ಟಿವಿಟಿನಲ್ಲಿ 10 ವರ್ಷಗಳಲ್ಲಿ ಎಂದೂ ಕೂಡ ಸರ್ಕಾರ ಹೆಣ್ಣುಮಕ್ಕಳ ಪಡೆ ನಿಂತಿರುವಂತಹ ಯಾವುದೇ ನಿದರ್ಶನ ನಾನಂತೂ ನೋಡಿಲ್ಲ. ಅದನ್ನು ಯಾವುದೂ ನೋಡಿಲ್ಲ BJP ಸರ್ಕಾರದ.
BJP ಸರ್ಕಾರದಲ್ಲಿ ತುಂಬ ದುರುಪಯೋಗ ಪಡಿಸ್ಕೋತಾರೆ ಏನು ಪರಿಸ್ಥಿತಿಗಳನ್ನ, ರೇಪ್ ಕೇಸ್ಗಳನ್ನ ಮತ್ತು ಮರ್ಡರ್ ಕೇಸ್ಗಳನ್ನ BJP ಅವರು ಅಂತ ತಾವು ಆರೋಪ ಮಾಡಿದ್ರಿ. ಅದನ್ನು ಹತ್ತಿಕ್ಕೋದ್ರಲ್ಲಿ ಕಾಂಗ್ರೆಸ್ ಸೋಲ್ತಾ ಇದೆಯಾ ಅನ್ನೋ ಪ್ರಶ್ನೆ. ಯಾಕೆ ಅವ್ರನ್ನ ಆ ರೀತಿಯಾದಂತಹ ದುರುಪಯೋಗಗಳನ್ನ ತಡೆ ಹಿಡಿಯೋದ್ರಲ್ಲಿ ಸಮರ್ಥವಾದಂಥ ಕಾನೂನು ಬಳಕೆ ಯಾಕೆ ಮಾಡ್ತಾ ಇಲ್ಲ? ಕಲ್ಲಡ್ಕ ಪ್ರಭಾಕರ್ ಭಟ್ ಇಶ್ಯೂ ಇರಲಿ, ಮತ್ತು ಅನಂತಕುಮಾರ್ ಹೆಗಡೆ ಕೊಟ್ಟಂಥ ಸ್ಟೇಟ್ಮೆಂಟ್ಗಳು, ಸಂವಿಧಾನದ ವಿರುದ್ಧವಾದಂಥ ಸ್ಟೇಟ್ಮೆಂಟ್ಗಳು, ಏನು ಕಲಬೆರಕೆ ರಕ್ತದ, ಈ ಥರದ್ದೆಲ್ಲ ಏನೇನೋ ಸ್ಟೇಟ್ಮೆಂಟ್ಗಳು ಕೊಡೋ ಇದೆ. ಅವ್ರನ್ನ ಹತ್ತಿಕ್ಕೋದಕ್ಕೆ, ತಡೆಯೋದಕ್ಕೆ ಸರಿಯಾದ ಸಮರ್ಥವಾದಂತಹ ಕಾಯ್ದೆ ಕಾನೂನುಗಳನ್ನ ಅಥವಾ ಹೆಜ್ಜೆಗಳನ್ನ ಮುಂದೆ ಇಡ್ತಾ ಇಲ್ವಾ ಅಂತ.
ಅಲ್ಲ, ನನಗೆ ಕಾಂಗ್ರೆಸ್ ಅದು ಇಡುತ್ತೆ. ಯಾಕಂದರೆ ರಾಹುಲ್ ಗಾಂಧಿ ಮಾತಾಡ್ತಾರಂಥ ಸ್ಪಷ್ಟತೆ ಇದೆಯಲ್ಲ, ಆ ಸ್ಪಷ್ಟತೆಯಲ್ಲಿ ನಮಗೆ ಅದು ಕಾಣುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಅವರು ಅದನ್ನು ಅದರ ಆ ವಿಚಾರಗಳಲ್ಲಿ ಕಾಂಪ್ರಮೈಸ್ ಆಗಲ್ಲ. ಬಹುಶಃ ಈ ಅವರು ಬಂದ ಕಾಂಗ್ರೆಸ್ ಬಂದ ಇದು ಸಂದರ್ಭದಲ್ಲಿ ಆ ಗ್ಯಾರಂಟಿಗಳು ಇವೆಲ್ಲ ಗೊಂದಲಗಳಿದ್ದಿದ್ದರಿಂದಾಗಿ, ಅವೆಲ್ಲ ಇದ್ದಿದ್ದರಿಂದಾಗಿ ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿರ್ಬೋದು. ಈಗ ಬಹುಶಃ ಈ ಎಲೆಕ್ಷನ್ ಆದಮೇಲೆ ಭಾಳ ಸ್ಟ್ರಾಂಗಾಗಿ ಕಾಂಗ್ರೆಸ್ ರಿಯಾಕ್ಟ್ ಮಾಡುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ರಿಯಾಕ್ಟ್ ಮಾಡಬೇಕು ಅಂತ ಕೂಡ ನಾನು ಬಯಸ್ತೀನಿ.
ಮತ್ತು ನಾವು ಹಾಸನದ ವಿಚಾರಕ್ಕೆ ವಾಪಸ್ ಹೋದರೆ, ಇದು ವೈಯಕ್ತಿಕವಾದಂಥ ವಿಚಾರ. ಯಾವುದೇ ಹೆಣ್ಣು ಗಂಡು ವಯಸ್ಕರಾಗಿದ್ದರೆ ಅವರು ಪರಸ್ಪರ ಒಪ್ಪಿಗೆಯಿಂದ ಸೇರಿಕೊಂಡಿದ್ರೆ, ಯಾಕಂದರೆ ಇನ್ಸಿಡೆಂಟ್ ಆಗಿ 2 ವರ್ಷ ಆಯಿತು, ಇನ್ನು ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದರೆ ಅವರು ಪರಸ್ಪರ ಒಪ್ಪಿಗೆಯಿಂದ ಆಗಿರುತ್ತೆ. ಇದನ್ನು ಕಾನೂನಿನ ಕುಣಿಕೆಗೆ ಒಳಪಡಿಸೋದು ಸರಿನಾ, ತಪ್ಪಾ, ಅಥವಾ ಒಳಪಡಿಸ್ಬೋದಾ, ಅಥವಾ ಇದರಲ್ಲಿ ಏನೇನೆಲ್ಲ ಹಿನ್ನೆಲೆಗಳನ್ನ ನೋಡಬೇಕಾಗ್ತದೆ?
ನೋಡಿ, ಈಗ ಒಬ್ಬ ಮ್ಯಾರಿಡ್ ವುಮೆನ್ನು ತನ್ನ ಇಚ್ಛೆಯ ಇದರಲ್ಲೇ ಬೇರೆ ಗಂಡನ ಜೊತೆ ಸೇರಿದ್ದು ಅಂತಂದರೆ, ಅಥವಾ ಒಬ್ಬ ಮ್ಯಾರಿಡ್ ಮ್ಯಾನು ತನ್ನ ಇನ್ನೊಬ್ಬ ಇಚ್ಛೆ ಇರುವಂಥ ಒಬ್ಬ ಹೆಣ್ಣಿನ ಜೊತೆ ಸೇರ್ ಮಾಡಿದಾಗೆ ಅದು ಅನೈತಿಕ ಆಗತ್ತೆ.
ಹ್ಞೂ ಹ್ಞೂ
Act is very clear.
ಭಾಳ ಕ್ಲಿಯರ್ ಆಗಿದೆ. ಅದೇನಾಗುತ್ತೆ, ಆ ಥರ ಏನಾದರೂ ಆಗಿದ್ದು ಅಂತ ಹೇಳಿದ್ರೆ, ಅನೈತಿಕ ಸಂಬಂಧ ಇದೆ ಅಂತ ಹೇಳ್ಬಿಟ್ಟೆ ನಾವು ಬೇಕಾದ್ರೆ ಡೈವೋರ್ಸ್ ಕೂಡ ಅಪ್ಲೈ ಮಾಡ್ಕೋಬೋದು. ಡೈವೋರ್ಸ್ ತಗೊಳ್ಳೋದಕ್ಕೆ ಇಲ್ಲಿಸಿಟ್ ರಿಲೇಷನ್ಶಿಪ್ ಇದೆಯಲ್ಲ, ಇದು ಕೂಡ ಒಂದು ಮುಖ್ಯ ಕಾರಣ ಡೈವೋರ್ಸ್ ತಗೊಳ್ಳೋದಕ್ಕೆ. ಥ್ರೂ ಫೋರ್ಸ್ ಇರ್ಬೋದು, ಥ್ರೂ ಪವರ್ ಇರ್ಬೋದು, ಥ್ರೂ ಮನಿ ಇರ್ಬೋದು, ಥ್ರೂ ಬೇರೆ ಇನ್ನೇನೋ ಒಂದು ಅವ್ರಿಗೆ ಆಮಿಷ ಒಡ್ಡಿರ್ಬೋದು. ಇವೆಲ್ಲ ಕೋರ್ಷನ್ಗೆ ಬರುತ್ತೆ. ಇವೆಲ್ಲವನ್ನು ಸೇರಿಸಿ ಅವರಿಗೆ ಶಿಕ್ಷೆ ಕೊಡುವಂಥ ಚಾನ್ಸಸ್ ಇದೆ. ಯಾಕೆ ಅಂತ ಹೇಳಿದ್ರೆ ಇವೆಲ್ಲವೂ ಕೂಡ ಬಲವಂತದಿಂದ ಮಾಡುವಂಥವೇ. ಹೆಣ್ಮಗಳ ಕೇಸಲ್ಲಂತೂ ಭಾಳ ಕ್ಲಿಯರ್ ಗೊತ್ತಾಗುತ್ತೆ, ಆಕೆಯ ಇಚ್ಛೆಗೆ ವಿರುದ್ಧವಾಗಿ ಆತ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟೆ. ಆಮೇಲೆ ಆಕೆ ಕೇಳ್ಕೊಳ್ತಾಳೆ, ದಣಿ ಬೇಡ ದಣಿ ಅಂತೆಲ್ಲ ಕೇಳ್ಕೊಳ್ತಾಳೆ, ಆದರೂ ಕೂಡ ಅವನು ಬಿಡಲ್ಲ. ಅದು ಆ ವಿಡಿಯೋ ನೋಡಿದೆ ನಾನು. ಅದರಿಂದಾಗಿ ಅದನ್ನೆಲ್ಲ ನೋಡಿದ್ದು ಅಂತ ಹೇಳಿದ್ರೆ ನನಗನ್ಸುತ್ತೆ ಬೈ ಫೋರ್ಸು ಮತ್ತು ಅವರ ಪಾಳೆಗಾರಿಕೆ ಇದೆಯಲ್ಲ ಮೇಜರಾಗಿ, ಆ ಪಾಳೆಗಾರಿಕೆ ಮತ್ತು ಒಂದು ನನಗೆ ಅದು ಅನಿಸೋದು ಭಾಸ್ಕರ್, ಒಂದು ಪಾಳೆಗಾರಿಕೆ, ಇನ್ನೊಂದು ಕೈಲಿರೋ ಪವರು, ಇನ್ನೊಂದು ಜಾತಿ, ಇವೆಲ್ಲವೂ ಕೂಡ ಒಟ್ಟಿಗೆ ಸೇರಿದ್ದು ಅಂತ ಹೇಳಿದ್ರೆ ಏನಾಗುತ್ತೆ, ಅದೊಂದು ಆ ದಬ್ಬಾಳಿಕೆಗೆ ಯಾರು ಕೇಳೋರು ಕೇಳಿದವ್ರು ಹಿಂಗೆಲ್ಲ ಆಗ್ಬಿಡುತ್ತೆ.
ಅವರು ದಬ್ಬಾಳಿಕೆ, ಸರ್ವಾಧಿಕಾರ.
ಇದೆಷ್ಟೋ ದಿವಸಗಳಿಂದ ನಡ್ಕೊಂಡು ಹೋಗ್ತಾ ಇದೆ ಅನ್ನೋದು ನಮಗೆಲ್ರಿಗೂ ಗೊತ್ತಾಗ್ತಾ ಇತ್ತು. ಎಲ್ಲರೂ ಹೇಳ್ತಾ ಇದ್ರು, ಎಷ್ಟೋ ದಿನದಿಂದ ಇದು ನಡೀತಾ ಇದೆ ಸರ್, ನಡೀತಾ ಇದೆ ಸರ್ ಅಂತ ಹೇಳ್ಬಿಟ್ಟು. ಯಾರು ಕೇಳೋರು ಧೈರ್ಯ ಇರಲಿಲ್ಲ, ನಮಗೇನು ಎವಿಡೆನ್ಸಸ್ ಇರಲಿಲ್ಲ. ಪಾಪ ಹಂಗೆ ಅದಕ್ಕೆ ಸಂತ್ರಸ್ತರಾದವ್ರು ಯಾರು ಹೊರಗಡೆ ಬಂದು ಮಾತಾಡುವಂಥ ಸ್ಥಿತಿಯಲ್ಲಿರಲಿಲ್ಲ, ಯಾರು ಮಾತಾಡುವಂಥ ಸ್ಥಿತಿಯಲ್ಲಿಲ್ಲ.
ಸಂತ್ರಸ್ತರ ಊರಿನಲ್ಲಿರುವಂಥವನು, ಹಾಸನದ ಊರಿನಲ್ಲಿರುವಂಥ ರೇವಣ್ಣನ ಅಭಿಮಾನಿ ಮಾಧ್ಯಮಗಳಿಗೆ ಒಂದು ಹೇಳಿಕೆಯನ್ನು ಕೊಡ್ತಾನೆ. ರೇವಣ್ಣ ಆನೆ ಇದ್ದಂಗೆ ಒಂಟಿ ಸಲಗ, ಹೋಗ್ತಾ ದಾರಿನಲ್ಲಿ ಎಲ್ಲಿ ಬಾಯಾರ್ತದೋ ಅಲ್ಲೆಲ್ಲ ನೀರು ಕುಡ್ಕೊಂಡು ಹೋಗ್ತದೆ, ತಪ್ಪೇನು ಅಂತ ಕೇಳ್ತಾನೆ. ಈ ರೀತಿಯಾದಂಥ ಮನಸ್ಥಿತಿ ಇರುವಂತಹ ಊರಿನಲ್ಲಿ ಇವರು ದಬ್ಬಾಳಿಕೆ ಮಾಡೋದು ಹೆಚ್ಚ ಅಥವಾ ಅವರ ದಬ್ಬಾಳಿಕೆಗೆ ತಾವೇ ಒಳಗಾಗೋದು ಹೆಚ್ಚ?
ಅದೇ ಅಲ್ಲೇ ನಮಗೆ ಎತ್ತಿ ಕಾಣಿಸೋದೇನು ಅಂತಂದರೆ ಜಾತಿಯ ಅಹಂಕಾರ, ಅವರಿಗೆ ಪವರ್ ಇರುವಂತಹ ಅಹಂಕಾರ, ಹಣದ ಅಹಂಕಾರ, ಇವೆಲ್ಲವೂ ಕೂಡ ಒಂದು ಕಡೆ ಸೇರಿಬಿಡುತ್ತೆ. ಇವೆಲ್ಲ ಸೇರಿದಾಗ ಈ ಥರದ ಮಾತುಗಳು ಬರ್ತವೆ. ಅನೇಕ ಜನ ಸಮರ್ಥಿಸ್ಕೊಳ್ಳೋವಂಥವರೆಲ್ಲ ಅದನ್ನೇ ಮಾತಾಡ್ತಾ ಇದ್ದಾರೆ. ಏನು ಮಾಡಿದ್ರೆ ಯಾರೂ ಮಾಡೇ ಇಲ್ವಾ, ಜಗತ್ತಲ್ಲಿ ಯಾರೂ ಮಾಡಿಲ್ವಾ ಅಂತ ಹಂಗೆ ಹಂಗೆ ಹೇಳ್ಕೊಂಡ್ರೆ ಯಾರ ಮನೆ ಹೆಣ್ಮಕ್ಳು ಕೂಡ ಸೇಫ್ ಆಗಿರ್ಲಿಕ್ಕೆ ಸಾಧ್ಯವಿಲ್ಲ, ಯಾರ ಮನೆ ಹೆಣ್ಮಕ್ಳು ಆಗಲ್ಲ, ಅಂಥ ಸ್ಥಿತಿ ಇದೆ.
ಸರ್, ಕೊನೆಯದಾಗಿ Karnataka ದ ಎರಡು ಹಂತದ ಚುನಾವಣೆಗಳು ಮುಗೀತು. ಕಾಂಗ್ರೆಸ್ ಈ ಸಾರಿ Karnataka ದಲ್ಲಿ ಮೆಜಾರಿಟಿ ಸೀಟ್ ತಗೊಳ್ತದೆ ಅಂತ ನಂಬಿಕೆ ಇದೆಯಾ?
ನನಗಂತೂ 15ರಿಂದ 20ವರೆಗೂ ತಗೊಳುತ್ತೆ ಅಂತ ಅನ್ಸುತ್ತೆ.
EVM ಮ್ಯಾಜಿಕ್ಗಳು, ಏನೋ ಮಾಟ ಮಂತ್ರಗಳು ಅಂತ ಹೇಳ್ತಾರಲ್ಲ, EVMನ ಕಥೆಗಳು ಅದೆಲ್ಲ.
ಅದು ಗೊತ್ತಿಲ್ಲ, ಅವೇನಾದರೂ ನಡೆದಿದ್ದಾವೆ ಅನ್ನೋ ಗೊತ್ತಿಲ್ಲ ನನಗೆ. ನೇರವಾಗಿ ಚುನಾವಣೆ ನಾನು ಫೀಲ್ಡ್ಗೆ ಹೋಗಿ ನಾನೊಂದು ಸ್ವಲ್ಪ ಗ್ರಾಮಾಂತರ ಪ್ರದೇಶಗಳಲ್ಲಿ ಅಲೆಮಾರಿಗಳು ಮತ್ತು ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ಸು ಇರುವಂಥ ಪ್ರದೇಶಗಳಲ್ಲಿ ಹೆಚ್ಚು ಓಡಾಡಿ ನಾನು ಮಾಡಿದ್ರಿಂದ ಅವ್ರ ಪಲ್ಸ್ ಗೊತ್ತಾಗಿದ್ದೇನು ಅಂತಂದರೆ ಅವ್ರ ಪಲ್ಸು ಕಾಂಗ್ರೆಸ್ ಪರವಾಗಿದೆ ಅನ್ನೋದು ಭಾಳ ಕ್ಲಿಯರಾಗಿ ಗೊತ್ತಾಗುತ್ತೆ.
ಓಕೆ ಸರ್, ಧನ್ಯವಾದ ಸರ್, ಇಷ್ಟೊತ್ತು TV14 ಜೊತೆ ಸಮಯ ಕೊಟ್ಟು ಮಾತಾಡೋದಕ್ಕೆ thank you.
Thank you, ನಮಸ್ಕಾರ.